RCB ಸಂಭ್ರಮಾಚರಣೆಯ ವೇಳೆ ದುರಂತ ನಡೆದು ಹೋಗಿದೆ. ನಮಾಜ್ ಸಂದರ್ಭದಲ್ಲಿ ವೇದಿಕೆಗೆ ಜಮೀರ್ ಅಹಮದ್ ಖಾನ್ ಬರಲೇ ಇಲ್ಲ. ರಸ್ತೆಯಲ್ಲೇ ನಮಾಜ್ ಮಾಡಿ ಅಲ್ಲಿಂದಲೇ ಜಮೀರ್ ಅಹಮದ್ ಖಾನ್ ತೆರಳಿದ್ದಾರೆ. ಮಾಧ್ಯಮಗಳಿಗೆ ಕಾಣದಂತೆಯೇ ಜಮೀರ್ ಅಹಮದ್ ಖಾನ್ ಅಲ್ಲಿಂದ ಕಾಲ್ಕಿತ್ರು. ನಮಾಜ್ನ ಸಂದರ್ಭದಲ್ಲಿ ವೇದಿಕೆಗೆ ಬರಬೇಕಾಗಿತ್ತು ಸಚಿವ ಜಮೀರ್ ಅಹಮದ್ ಖಾನ್, ಆದರೆ ರಸ್ತೆಯಲ್ಲಿಯೇ ನಮಾಜ್ ಮಾಡಿ ಅಲ್ಲಿಂದಲೇ ವಾಪಸ್ಸಾಗಿದ್ದಾರೆ. ಚಾಮರಾಜಪೇಟೆಯ ಈದ್ಗಾ ಮೈದಾನದಲ್ಲಿ ನಮಾಜ್ ಇತ್ತು, ಆದರೆ ರಸ್ತೆಯಲ್ಲಿಯೇ ನಮಾಜ್ ಮಾಡಿ ಅಲ್ಲಿಂದ ವಾಪಸ್ಸಾಗಿದ್ದಾರೆ. ಮಾಧ್ಯಮದವರ ಕಣ್ಣಿಗೆ ಕಾಣಲೇ ಇಲ್ಲ. ಜಮೀರ್ಗೆ ಮಗ ಜೈದ್ ಅಹಮದ್ ಖಾನ್ ಕೂಡ ಸಾಥ್ ನೀಡಿದ್ರು. ಮಾಧ್ಯಮಗಳಿಗೆ ಕಾಣಿಸ್ದೇನೆ ಅಲ್ಲಿಂದ ವಾಪಸ್ಸಾದ್ರು. ಜಮೀರ್ ಅಹಮದ್ ಖಾನ್ ಮೊನ್ನೆ ನಡೆದಂತಹ ಕಾರ್ಯಕ್ರಮದಲ್ಲಿ ತಮ್ಮ ಮಗನನ್ನೂ ಕೂಡ ಕರೆದುಕೊಂಡು ಬಂದಿದ್ರು. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಿಂತಿದ್ರು, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ನೋಡ್ಬೇಕಿತ್ತು ಅವರ ಸಂಭ್ರಮ. ಆದ್ರೆ ಇವತ್ತು ಬಕ್ರೀದ್ ಹಬ್ಬ, ಈ ಹಬ್ಬ ಅಂತ ನಮಾಜನ್ನ ಆಯೋಜನೆ ಮಾಡಲಾಗಿದೆ. ವೇದಿಕೆ ಇತ್ತು, ಆ ವೇದಿಕೆಗೆ ಬರದೇನೆ ಜಮೀರ್ ಅಹಮದ್ ಖಾನ್ ರಸ್ತೆಯಲ್ಲಿಯೇ ನಮಾಜ್ ಮಾಡಿ ತಮ್ಮ ಮಗನ ಜೊತೆ ನಮಾಜ್ ಮಾಡ್ತಾ ಇರುವಂತಹ ಫೋಟೋವನ್ನ ನೀವು ನೋಡ್ತಾ ಇದ್ದೀರಿ. ಮಗ ಜೈದ್ ಅಹಮದ್ ಖಾನ್ ವೇದಿಕೆಗೆ ಬರದೆ ರಸ್ತೆಯಲ್ಲಿಯೇ ನಮಾಜ್ ಮಾಡಿ ಅಲ್ಲಿಂದಲೇ ವಾಪಸ್ಸಾಗಿದ್ದಾರೆ. ಮಾಧ್ಯಮದವರ ಕಣ್ಣಿಗೆ ಕಾಣಿಸ್ಲೇ ಇಲ್ಲ ಜಮೀರ್ ಅಹಮದ್ ಖಾನ್. ಎಲ್ಲಿ ಕಂಡು ಬಿಟ್ರೆ ಪ್ರಶ್ನೆ ಕೇಳ್ತಾರೆ ಮಾಧ್ಯಮದವ್ರು, ಏನ್ ಉತ್ತರ ಕೊಡೋದು ಅಂತ ಇದೇನೋ ಯಾರಿಗ್ ಗೊತ್ತು.
ಹಬ್ಬದ ಆಚರಣೆ ಆಗಲೇಬೇಕು. ಆದರೆ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ನಮಗೆ ದುಃಖ ಕೂಡ ಇದೆ. ಈ 11 ಜನ ಹುತಾತ್ಮರಾದರು ಈ RCB ಇದರಿಂದ. ಅದಕ್ಕಾಗಿ ಇವತ್ತು ಪ್ರತಿಯೊಂದು ನಮ್ಮ ರಾಜ್ಯದ ಎಲ್ಲ ಮಸೀದಿಗಳಲ್ಲಿ, ಎಲ್ಲ ಈದ್ಗಾಗಳಲ್ಲಿ ಇವತ್ತು ಅವ್ರಿಗೋಸ್ಕರ ಅವ್ರಿಗೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ಅವರ ಹತ್ರ ರಿಲೇಟಿವ್ಸ್ ಅವ್ರಿಗೆಲ್ಲ ಒಂದು ನೆಮ್ಮದಿ ಸಿಗಲಿ, ಶಾಂತಿ ಸಿಗಲಿ ಅಂತ ಅವ್ರಿಗೋಸ್ಕರನೂ ಪೂಜೆ ಆಗಿದೆ. ಅದು ಅಲ್ಲದೆ ಗುರುಗಳು ಇವತ್ತು ಪೂಜೆ ಮಾಡುವಾಗ, ಬಯಾನ್ ಮಾಡುವಾಗ ಪೆಹಲ್ಗಾಮ್ನಲ್ಲಿ 26 ಜನ ಯಾರು ಹುತಾತ್ಮರಾದರು ಅವ್ರಿಗೋಸ್ಕರನೂ ಪೂಜೆ ನಡೀತು. ಅವರ ಸಂಬಂಧಿಕರಿಗೆ ದೇವರು ಶಾಂತಿ ಕೊಡಲಿ ಅಂತ ಹೇಳ್ಬಿಟ್ಟು ಅದು ಒಂದು ಪೂಜೆ ನಡೀತು. ಮೆಚ್ಚಬೇಕಾಗಿರೋದು ಏನು ಅಂತ ಹೇಳಿದ್ರೆ, ನಮ್ಮ ಲೀಡರ್ BZ Zameer Ahmed Khan ಸಾಹೇಬರು ಈ RCB ಘಟನೆಯಿಂದ, ಈ ದುರ್ಘಟನೆ ಏನು ನಡೀತೋ ಅದರಿಂದಾಗಿ ಇವತ್ತು ಪ್ರತಿ ವರ್ಷ ನೀವು ನೋಡ್ದಂಗೆ ಅವರು ಸ್ಟೇಜ್ ಮೇಲೆ ಕೂತ್ಕೊಂಡು ಹಬ್ಬ ಮಾಡೋರು. ಈ ವರ್ಷ ನಾನು ಸ್ಟೇಜ್ ಮೇಲೆ ಕೂರಲ್ಲ ಅಂತ ಜನರ ಮಧ್ಯೆ ಬಿಸಿಲಲ್ಲಿ ಕೂತ್ಕೊಂಡು ಇವತ್ತು ಅದು ಹಬ್ಬದ ಆಚರಣೆ, ಅದು ದೇವರ ಒಂದು ಆಜ್ಞೆ, ಅದು ಮಾಡಲೇಬೇಕು. ಆದರೆ ಒಂದು ಕಡೆ ದುಃಖ ಇರೋದ್ರಿಂದ ಅವರು ಸ್ಟೇಜ್ಲೂ ಹತ್ತಿಲ್ಲ, ಮುಂದಕ್ಕೂ ಬಂದಿಲ್ಲ. ಹಿಂದೆ ಬಿಸಿಲಲ್ಲಿ ಜನರ ಮಧ್ಯೆ ನಿಂತ್ಕೊಂಡು ಜನರ ಮಧ್ಯೆ ಅವರು ಪೂಜೆ ಮಾಡಿ ಇವಾಗ ಅವರು ಹೊರಟಿದ್ದಾರೆ ಮನೆಗೆ. ಯಾರಿಗೂ ಭೇಟಿ ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೆ ತುಂಬ ದುಃಖ ಇದೆ ಇದರಿಂದ ಅಂತ ಹೇಳ್ಬಿಟ್ಟು ಅದು ತುಂಬ ಮೆಚ್ಚುವ ಒಂದು ಸಂದರ್ಭ ಆಗಿರುತ್ತದೆ. ಹಬ್ಬ.
ಇದು Asianet news network ಪ್ರಸ್ತುತಿ.